ಸಂಸದರಾದ B Y Raghavendra ಅವರು ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿ, ಬಗರ್ ಹುಕುಂ ಸಾಗುವಳಿದಾರರ ಧ್ವನಿಯಾಗಿ ರೈತರನ್ನ ಒಕ್ಕಲೆಬ್ಬಿಸುವುದರ ವಿರುದ್ಧ ಹೋರಾಟ ಮಾಡಿದವರು ಸನ್ಮಾನ್ಯ ಬಿಎಸ್ ಯಡಿಯೂರಪ್ಪನವರು ಹಾಗೂ ಶರಾವತಿ ಸಂತ್ರಸ್ತರಿಗೆ ನ್ಯಾಯ ದೊರಕಿಸಿಕೊಡಲು ಅವರು ಸದಾ ಸಿದ್ಧರಿದ್ದಾರೆ ಎಂದು ತಿಳಿಸಿದರು.
ಸರ್ಕಾರದ ಚೌಕಟ್ಟಲ್ಲಿ ಒಂದು ಹತ್ತು ಸಾವಿರ ಎಕರೆ ರೆವಿನ್ಯೂ ಲ್ಯಾಂಡ್ ಇದೆ ನಮ್ಮಲ್ಲಿ. ನಮಗೆ ಬೇಕಾದ್ರೆ ಒಂದು ಲಕ್ಷ ಎಕರೆ. ಮತ್ತೆ ಇದು ಬರೋ ಸಮಸ್ಯೆ ನಮ್ಮ ರಾಜ್ಯದ ಇಡೀ ದೇಶದಲ್ಲಿ ಒಂದು ಸುಮಾರು ಒಂದು ಮೂರು ನಾಲ್ಕು ಲಕ್ಷ ಎಕರೆ ಭೂಮಿ ದೇಶದಲ್ಲಿ ಬೇಕಾದ್ರೆ ಶೆಡ್ಯೂಲ್ ಟ್ರೈಬ್ಸ್ಗಳೆಲ್ಲ ಒರಿಸ್ಸಾ ಆ ಕಡೆ ಎಲ್ಲ ದೊಡ್ಡ ಸಂಖ್ಯೆಯಲ್ಲಿ ಸಾಗುವಳಿ ಮಾಡಿದ್ದಾರೆ. ಇಡೀ ದೇಶಕ್ಕೆ ಒಂದು ಸಂಬಂಧಪಟ್ಟಂತ ವಿಚಾರ ಸರ್ ಇದು. ಆದ್ರೆ ಇವತ್ತು ಕೂಡ ಬಗರ್ಹುಕುಂ ಸಾಗುವಳಿ ಮಾಡ್ಕೊಂಡು ಜೋಳ ಬೆಳಿತೀರ ಅಂದ್ರೆ ಅದು ನಿಮ್ಮ ಯಡಿಯೂರಪ್ಪನವರ ಹೋರಾಟ ಬಿಟ್ರೆ ಇವ್ರು ಯಾರ್ದು ಪುಣ್ಯಫಲ ಅಲ್ಲ. ರಾಮಕೃಷ್ಣ ಹೆಗಡೆ ಮುಖ್ಯಮಂತ್ರಿ ಇದ್ದಾಗ, ರಾಚಯ್ಯನವರು ಫಾರೆಸ್ಟ್ ಮಿನಿಸ್ಟರ್ ಇದ್ದಾಗ ಕರಾಳ ಮಸೂದೆನ ತಂದು ಒಕ್ಲೆಬ್ಸ್ಬೇಕಂತ ಹೊರಟಾಗ ಒಬ್ಬನೇ ಒಬ್ಬ ಭಾರತೀಯ ಜನತಾ ಪಕ್ಷ ಶಾಸಕ ಯಡಿಯೂರಪ್ಪನವರು ಹೋರಾಟದ ಪ್ರತಿಫಲ ಇದು ದೇಶದ ಇತಿಹಾಸದಲ್ಲಿ ಬರೆದಿಡುವಂತ ಕಾರ್ಯಕ್ರಮ. ಒಬ್ಬ ಎಂ ಎಲ್ ಎಗೆ ತಲೆಬಾಗಿ ಆ ಬಿಲ್ ಅನ್ನು ವಾಪಸ್ ತೆಗೆದುಕೊಂಡ ಉದಾಹರಣೆ ಅವತ್ತು ನಿಮ್ಮ ಯಡಿಯೂರಪ್ಪನ ಹೋರಾಟದಿಂದ ಆಗಿತ್ತು. ನಮ್ಮ ಬಿಜೆಪಿ ಹೋರಾಟ. ಅದಾದ್ಮೇಲೆ ಎಸ್ ಎಂ ಕೃಷ್ಣ ಇದ್ದಾಗ ಅದೇ ತರ ಮಾಡಕ್ ಹೊರಟರು. ನಿಮ್ಮ ಯಡಿಯೂರಪ್ಪನವರು ಮಾಜಿ ಶಾಸಕರು, ಎಂ ಎಲ್ ಸಿ ಆಗಿದ್ರು. ಶಿವಮೊಗ್ಗ ಶಿಕಾರಿಪುರದ ಶಿವಮೊಗ್ಗಕ್ಕೆ ಡಿ ಸಿ ಆಫೀಸಿಗೆ ಪಾದಯಾತ್ರೆ ಬಂದು ಅವತ್ತು ಎರಡ್ ಮೂರು ದಿನ ಧರಣಿ ಮಾಡಿ ಎಸ್ ಎಂ ಕೃಷ್ಣ ಅವರು ಡಿ ಸಿ ಆಫೀಸಿಗೆ ಫೋನ್ ಮಾಡಿ, ಇಲ್ಲ ಯಡಿಯೂರಪ್ಪ ನಮ್ಗೆ ಅರ್ಥ ಆಗಿದೆ, ಯಾವ್ದಕ್ಕೂ ನಾನು ರೈತನ ಒಕ್ಲಪ್ಸಲ್ಲ ಅಂತೇಳಿ ಆಣೆ ಮಾಡಿದಂತರು. ಶರಾವತಿ ಮುಳುಗಡೆ ಪ್ರದೇಶ ವಿಚಾರದಲ್ಲಿ ನಿಮ್ಮ ರೈಟ್ಸ್ ಇದು, ಆ ರೈತರ ಹಕ್ಕು ಗೌರವ ಅಂತ ಕಾಗೋಡು ತಿಮ್ಮಪ್ಪನವರು ರೆವೆನ್ಯೂ ಮಿನಿಸ್ಟರ್ ಇದ್ದಾಗ ಅಂತ ವ್ಯಕ್ತಿಗಳಿಗೆ, ಅಂತ ಪಕ್ಷಕ್ಕೆ ಮೊನ್ನೆ ಎರಡ್ ಸಾವಿರದ ಹದಿನೈದರಲ್ಲಿ ಸ್ಪೀಕರ್ ಆದಾಗ ರೆವೆನ್ಯೂ ಮಿನಿಸ್ಟರ್ ಇದ್ದಾಗ ಸರ್ವೆ ಮಾಡಿಸಿ ಒಟ್ಟು ಒಂಬತ್ ಸಾವಿರದ ಒಂಬೈನೂರ ಚಿಲ್ಲರೆ ಭೂಮಿಯನ್ನ ಆ ಸಂದರ್ಭದಲ್ಲಿ ಡಿನೋಟಿಫೈ ಮಾಡಿ ರಿಲೀಸ್ ಮಾಡಿದಂತ ಭೂಮಿ ಸರ್. ಅದರಲ್ಲಿ ಕೇವಲ ಐದು ಸಾವಿರ ಚಿಲ್ಲರೆ ಭೂಮಿ ಎಕರೆ ಮಾತ್ರ ಪ್ರಪೋಸಲ್ ಕಳಿಸ್ಕೊಟ್ರು. ಆದ್ರೆ ಫಾರೆಸ್ಟ್ ರೈಟ್ ಆಕ್ಟ್ ಬಂದ್ಮೇಲೆ ಆಮೇಲೆ ಯಾವುದೇ ತೀರ್ಮಾನ ಆಗ್ಬೇಕು ಆದ್ರೂ ಕೂಡ ಕೇಂದ್ರದ ಒಪ್ಪಿಗೆನ ಪಡೆದುಕೊಳ್ಬೇಕು ಅಂತೇಳಿ ಗಿರೀಶ್ ಆಚಾರ್ ಅಂತೇಳಿ ಸುಪ್ರೀಂ ಕೋರ್ಟ್ಗೆ ಕೇಸ್ ಹಾಕಿದ್ರು. ಆ ಕೇಸ್ ಮೇಲೆ ಸುಪ್ರೀಂ ಕೋರ್ಟ್ ಆದೇಶ ಮಾಡ್ತು, ರಿಜೆಕ್ಟ್ ಮಾಡ್ತು. ತಾಯಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ನಾನು, ನಮ್ಮ ಅಶೋಕ್ ನಾಯ್ಕು, ನಮ್ಮ ಹಾಲಪ್ಪನವರು, ಅವತ್ತು ಕೂಡ ನಮ್ಮ ಜಿಲ್ಲಾಧ್ಯಕ್ಷ ಮೇಘರಾಜ್ ಇದ್ರು, ನಮ್ಮ ಆರಾಗ ಜ್ಞಾನೇಂದ್ರ ಅವರಿದ್ರು. ಆ ಒಂದು ಡಿನೋಟಿಫೈ ಆದಂತ ಒಂಬತ್ ಸಾವಿರ ಎಕರೆಯಲ್ಲಿ ನಮ್ಮ ಕಾಗೋಡು ತಿಮ್ಮಪ್ಪನವ್ರ ಕಡೆಯಿಂದ ನಾಲ್ಕು ಸಾವಿರ ಎಕರೆ ಬಿಟ್ಟು ಹೋಗಿತ್ತು. ಮತ್ತೆ ಸರ್ವೆ ಮಾಡಿಸಿದೆ, ಮಾಡಿಸಿ ಒಂಬತ್ ಸಾವಿರದ ಒಂಬೈನೂರ ಎಕರೆ, ಈ ಒಂಬತ್ ಸಾವಿರ ಇರೋದು ಇಪ್ಪತ್ತು ಸಾವಿರ ಆಗ್ಬಿಟ್ಟಿದೆ. ಆ ವಿಚಾರಕ್ಕೆ ಆಮೇಲೆ ಬರೋಣ ಸರ್. ಅಟ್ಲೀಸ್ಟ್ ಒಂಬತ್ ಸಾವಿರ ಆದ್ರೂ ಕೂಡ ಅವ್ರ ಹೆಸರಿಗೆ ಆಗ್ಬೇಕು, ಆ ಕೆಲಸ ಆದ್ರೂ ಮಾಡೋಣ ಅಂದ್ರೆ ಮತ್ತೆ ಸರ್ವೆ ಮಾಡಿಸಿ ಒಂಬತ್ ಸಾವಿರ ಚಿಲ್ಲರೆಯನ್ನ ಕೇಂದ್ರ ಸರ್ಕಾರ ಸಬ್ಮಿಟ್ ಮಾಡಿಸಿದ್ವಿ. ಅಲ್ಲಿಂದ ಪತ್ರ ಬಂತು, ಒಂದು ತಿಂಗಳ ನಂತರ ಸ್ಟಡಿ ಆದ್ಮೇಲೆ ಪತ್ರ ಬಂತು, ಇದು ಈಗ ಆಲ್ರೆಡಿ ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಅಲ್ಲಿ ಅಫಿಡವಿಟ್ ಹಾಕಿ ರಾಜ್ಯ ಸರ್ಕಾರದಿಂದ ಬರಬೇಕು ಅಂತ ಹೇಳಿ ನಮಗೆ ಪತ್ರ ಬಂತು. ಅಷ್ಟೊತ್ತಿಗೆ ಚುನಾವಣೆ ಘೋಷಣೆ ಆಯ್ತು. ಯಾರು ಈ ಸ್ಥಿತಿ ತಂದ್ರಲ್ಲ ಈ ಕಾಂಗ್ರೆಸ್ ಸರ್ಕಾರ, ಮತ್ತೆ ಅವರೇ ಬಂದಿದ್ದಾರೆ ಪುಣ್ಯಾತ್ಮರು. ಬಂದು ಈಗ ಒಂದು ವರ್ಷ ಆಯ್ತು, ಯಾಕೆ ಇನ್ನೂ ಕೂಡ ಅಫಿಡವಿಟ್ ಹಾಕ್ಲಿಕ್ಕೆ ಆಗಿಲ್ಲ ಅವ್ರ ಕೈಯಲ್ಲಿ. ಧೈರ್ಯವಾಗಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ, ಇದು ನಾವ್ಯಾರೋ ಕೊಡುವಂತ ಏನೋ ಒಂದು ಸಹಾಯ ಹಸ್ತ ಅಲ್ಲ, ಇದು ರೈಟ್ಸ್ ಅವ್ರದ್ದು. ಆ ಕೇಂದ್ರ ಇರ್ಬೋದು, ರಾಜ್ಯ ಇರ್ಬೋದು, ನಾವು ಮಾಡ್ಬೇಕಾದ್ರೆ ನಮ್ಮ ಕರ್ತವ್ಯ. ನಾನು ಮಾಡ್ಸೇ ಮಾಡಿಸ್ತೀನಿ, ಮಾಡ್ಸೇ ಮಾಡಿಸ್ತೀನಿ. ನಾನು ಅಹಂಕಾರದಿಂದ ಹೇಳ್ತಾ ಇಲ್ಲ, ಅದಕ್ಕೆ ಬೇಕಂತ ಎಲ್ಲಾ ರೀತಿಯಂತ ಪೂರಕವಾದಂತ ವ್ಯವಸ್ಥೆಗಳಾಗಿದೆ.